ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA 26. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಚತುರ್ವಿಧದಲ್ಲಿ ನನ್ನನ್ನು ಯಾರ್ಯಾರು ಭಜಿಸ್ತಾರೆ, ಆರ್ತಃ ಅರ್ಥಾರ್ಥಿ ಜಿಜ್ಞಾಸು ಜ್ಞಾನೀ ಚ ಭರತರ್ಷಭ ಅಂತ ಹೇಳಿ ಭಗವಂತನು ಹೇಳ್ತಾನೆ. ಯಾರ್ಯಾರು ನನ್ನನ್ನು ಸೇರ್ತಾರೆ, ಜ್ಞಾನಿ ನನಗೆ ಎಲ್ಲರಿಗಿಂತ ಬಹಳ ಪ್ರೀತಿಪಾತ್ರನಾದಂತಹವನು. ಯಾರೇ ಆಗಲಿ ನಾಲ್ಕೂ ಜನದಲ್ಲಿ ಎಲ್ಲರೂ ಕೂಡ ಒಂದಲ್ಲ ಒಂದು ಸಮಯದಲ್ಲಿ ಬಹೂನಾಂ ಜನ್ಮನಾಮ ಅಂತೆ ಅನೇಕ ಜನ್ಮಗಳು ಕಳೆದ ಮೇಲೆ ನನ್ನನ್ನು ಅಧ್ಯಾತ್ಮವನ್ನು ಅರ್ಥ ಮಾಡಿಕೊಂಡು, ನನ್ನನ್ನು ಅರ್ಥ ಮಾಡಿಕೊಂಡು ಅವರು ನನ್ನನ್ನು ನಿರಂತರವಾಗಿ ಭಜಿಸಿ ಕಡೆಗೆ ನನ್ನನ್ನೇ ಸೇರ್ತಾರೆ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಜನಗಳು ತಮ್ಮ ಕಾಮನೆಗಳಿಂದ ಬೇರೆ ಬೇರೆ ದೇವತೆಗಳನ್ನು ಜಪಿಸುತ್ತಾರೆ. ಯಾಕೆಂದರೆ ಅವರಿಗೆ ತಕ್ಷಣಕ್ಕೆ ಬೇಕಾದಂತಹ ಪರಿಹಾರಗಳಿಗೆ ಆಯಾ ದೇವತೆಗಳನ್ನು, ಇಷ್ಟ ದೇವತೆಗಳನ್ನು ಪೂಜೆ ಮಾಡ್ತಾರೆ. ಸಾಮಾನ್ಯವಾಗಿ ಶ್ರೀಮನ್ನಾರಾಯಣನ ಅನ್ನ ಅಂದರೆ ಕೃಷ್ಣ ಪರಮಾತ್ಮನ ಅವನಷ್ಟು ಸುಲಭವಾಗಿ ಒಲಿಯೋದಿಲ್ಲ, ಪರೀಕ್ಷೆಗಳನ್ನು ತುಂಬ ಮಾಡ್ತಾನೆ. ಹಾಗಾಗಿ ಮಿಕ್ಕ ದೇವತೆಗಳು ಆಯಾ ಅಧಿದೇವತೆಗಳನ್ನು ಬೇಡಿದರೆ ತಕ್ಷಣ ಅದು ಫಲ ದೊರಕಿ ಬಿಡ್ತದೆ ಅನ್ನುವ ಭಾವನೆಯಲ್ಲಿ ಅವರು ಬೇರೆ ಬೇರೆ ದೇವತೆಗಳನ್ನು ಭಜಿಸ್ತಾರೆ. ನಾನು ಯಾಕೆಂದರೆ ಅವರೆಲ್ಲರೂ ಕೂಡ ತನ್ನೊಳಗಡೆನೇ ಇದ್ದಾನೆ, ಆ ಭಗವಂತನ ಒಳಗಡೆಯಲ್ಲಿಯೇ ಅವರೆಲ್ಲರೂ ಇರುವುದರಿಂದ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅದ್ಯತಿಷ್ಠ ದಶಾಂಗುಲಂ.
ಇದರ ಮೇಲುಗಡೆಯಲ್ಲಿ 6 ಇಂಚು ಇದ್ದಾನಂತೆ, 10 ಇಂಚು ಮೇಲುಗಡೆಯಲ್ಲಿದ್ದಾನೆ, ಎಲ್ಲವನ್ನೂ ಆಕ್ರಮಿಸಿದ್ದಾನೆ, ತನ್ನೊಳಗೆ ಎಲ್ಲವನ್ನೂ ಇಟ್ಟುಕೊಂಡಿರ್ತಕ್ಕಂತಹ ಪರಮಾತ್ಮನಾದ್ದರಿಂದ ಆಯಾ ದೈವತೆಗಳಿಗೂ ಕೂಡ ಆ ನಿಮ್ಮ ನಿಮ್ಮ ಇಷ್ಟಾರ್ಥ ಫಲಗಳನ್ನು ಕೊಡುವಂತೆ ತಾನೇ ಪ್ರಚೋದಿಸ್ತೇನೆ ಅಂತ ಹೇಳಿ ಯಾರು ಯಾರು ಯಾವ ಯಾವ ದೇವತೆಗಳನ್ನು ಬೇಡಿಕೊಳ್ತಾರೋ ಭಜಿಸ್ತಾರೋ ಆಯಾ ದೇವತೆಗಳಿಗೆ ಆ ಫಲವನ್ನು ಕೊಡುವ ರೀತಿಯಲ್ಲಿ ತಾನೇ ಪ್ರಚೋದಿಸ್ತೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಆಮೇಲೆ ಮುಂದಕ್ಕೆ ಅವ್ಯಕ್ತಂ ವ್ಯಕ್ತಿಮಾಪನ್ನಂ ಮನ್ಯಂತೆ ಮಾಂ ಅಬುದ್ಧಯಃ ಪರಂ ಭಾವಮಜಾಮಂತೋ ಮಾಂ ಅವ್ಯಯಂ ಅನುತ್ತಮಂ ಅಂತ ಹೇಳಿ ಹೇಳ್ತಾನೆ ಭಗವಂತ. ಇಲ್ಲಿ ಅವ್ಯಕ್ತಂ ವ್ಯಕ್ತಮಾಪನ್ನಂ, ನಾನು ಅವ್ಯಕ್ತನು, ಆದ್ದರಿಂದ ನನ್ನನ್ನು ಜನಗಳು ಗುರುತಿಸುವುದಿಲ್ಲ. ನಾನು ಅವ್ಯಕ್ತ, ಯಾರಿಗೂ ಕಾಣಿಸದೇ ಇರತಕ್ಕಂತಹವನು, ಅಜ ಹುಟ್ಟಿಲ್ಲದೆ ಇರತಕ್ಕಂಥವನು, ಅವ್ಯಯ ನಾಶವಿಲ್ಲದೆ ಇರತಕ್ಕಂತಹವನು ಅನ್ನುವ ವಿಚಾರ ತಿಳಿದಿದ್ದರೂ ಕೂಡ ನಾನು ಕಾಣುವುದಿಲ್ಲವಾದ್ದರಿಂದ ಕಣ್ಣು ಮುಂದೆ ಇದ್ದರೂ ಕೂಡ ನನ್ನನ್ನು ಚತುರ್ಭುಜನಾಗಿಯೇ ಶ್ರೀಕೃಷ್ಣ ಪರಮಾತ್ಮ ಭೂಮಿಯ ಮೇಲೆ ಬಂದ. ಎಲ್ಲ ಸಮಯಗಳಲ್ಲಿಯೂ ಅಸಾಧ್ಯವಾದ ಕಾರ್ಯಗಳನ್ನು ಮಾಡಿ ತಾನು ಭಗವಂತ ಅಂತ ತೋರಿಸಿಕೊಟ್ಟ. ಶಿಶುಪಾಲ ತಾನು ನರಕಾಸುರನ ಸಂಹಾರವನ್ನು ಎಲ್ಲವನ್ನು ನೋಡಿದ್ದರೂ ಕೂಡ ಅವನು ನಂಬಲಿಲ್ಲ, ಅವನು ಒಪ್ಪಲೇ ಇಲ್ಲ ಇವನು ಭಗವಂತ ಅಂತ ಹೇಳಿ. ಹಾಗಾಗಿ ಜನ ನನ್ನನ್ನು ಭಗವಂತ ಅಂತ ಹೇಳಿ ನಂಬೋದಿಲ್ಲ. ಅವರು ಪರಂಭಾವ ಅಜಾನಂತೋ, ನನ್ನ ಪರಮಭಾವನೆ ಶ್ರೇಷ್ಠವಾದಂತಹವನು ನಾನು ಕಾರುಣ್ಯ ಮೂರ್ತಿ, ಕರುಣಾ ಸಮುದ್ರ ಅನ್ನತಕ್ಕಂತಹದ್ದನ್ನು ಅವರು ಅರ್ಥ ಮಾಡಿಕೊಳ್ಳೋದಿಲ್ಲ. ನಾನು ಇಲ್ಲ ಅಂತ ಹೇಳಿಯೂ ನನ್ನನ್ನು ಬೇರೆ ಹುಟ್ಟು ಸಾವುಗಳಿರ್ತಕ್ಕಂತಹ ಮನುಷ್ಯರು ಯಾವ ರೀತಿಯಲ್ಲಿ ಅವರು ತಿಳ್ಕೊಳ್ತಾರೋ ಅದೇ ರೀತಿಯಲ್ಲಿ ನನ್ನನ್ನು ಕೂಡ ಅವರು ಭಾವಿಸ್ತಾರೆ. ಅವ್ಯಕ್ತಂ ವ್ಯಕ್ತಿಮಾಪನ್ನಂ, ಆ ಭಗವಂತ ಕಣ್ಣಿಗೆ ಕಾಣಿಸಿದರೂ ಕೂಡ ನಮ್ಮ ಹೃದಯದಲ್ಲಿಯೇ ವಾಸವಾಗಿದ್ದಾನೆ, ಅವನನ್ನು ನಾವು ಗುರುತಿಸೋದಿಲ್ಲ. ಆದ್ದರಿಂದ ಇದರ ಪರಿಣಾಮವಾಗಿ ಈ ನಮ್ಮ ಒಂದೊಂದು ಅಂಗಗಳಲ್ಲಿಯೂ ಕೂಡ ಇಂದ್ರಿಯ ಅಧಿಷ್ಠಾತ್ರ ದೇವತೆಗಳಿದ್ದಾರೆ. ವಾಯು ಪರಮಾತ್ಮ ಇದ್ದಾನೆ, ಇಲ್ಲದೇ ಇದ್ದರೆ ನಮಗೆ ಉಸಿರಾಡೋದಕ್ಕಾಗೋದಿಲ್ಲ. ಎಲ್ಲ ದೇವತೆಗಳು ನಮ್ಮಲ್ಲಿಯೇ ಇದ್ದಾರೆ. ಎಲ್ಲ ಇಂದ್ರಿಯಗಳಲ್ಲಿಯೂ ಕೂಡ ಆ ಪರಮಾತ್ಮ ಸಂಬಂಧಪಟ್ಟಂತಹ ಅಶ್ವಿನಿ ದೇವತೆಗಳು ನಮ್ಮ ಕರ್ಣೇಂದ್ರಿಯಗಳಲ್ಲಿ ಇದ್ದಾರೆ. ಇದೇ ರೀತಿಯಲ್ಲಿ ಎಲ್ಲ ದೇವತೆಗಳು ಕೂಡ ನಮ್ಮ ಶರೀರದಲ್ಲಿದ್ದಾರೆ. ಆ ಭಗವಂತನೇ ನಮ್ಮ ಇಂದ್ರಿಯಗಳನ್ನು ಪ್ರಚೋದಿಸ್ತಾನೆ ಆಯಾ ಕಾರ್ಯಗಳನ್ನು ಮಾಡೋದಕ್ಕೆ. ನಾವು ಅದನ್ನು ತಪ್ಪು ಬಳಕೆ ಮಾಡಿಕೊಳ್ತಾ ಇದ್ದೇವೆ. ಭಗವಂತನನ್ನು ಸೇರುವುದಕ್ಕೆ, ಆ ಅಜನನ್ನು ಅವ್ಯಯನನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪೂರಕವಾಗಿ, ಅಂದರೆ ಉಪಾಯವಾಗಿ ಈ ಶರೀರಕ್ಕೆ ಅಂಗಗಳನ್ನು ಭಗವಂತ ಕೊಟ್ಟಿದ್ದಾನೆಯೇ ಹೊರತು ಅದು ಉಪದ್ರವವಾಗಿ ನಮಗೆ ಕೊಟ್ಟಿಲ್ಲ. ಹಾಗಾಗಿ ಭಗವಂತನ ತಾನೇ ಭಗವಂತ ಅಂತ ಹೇಳುವ ರೀತಿಯಲ್ಲಿ ಭೂಮಿಗೆ ಬಂದರೂ ಕೂಡ ಜನಗಳು ನನ್ನನ್ನು ತಿಳಿದುಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ನಾವು ಒಂದನ್ನು ತಿಳ್ಕೊಳ್ಬೇಕು, ಯಾವ ನಮ್ಮಲ್ಲಿ ಮೊದಲು ಆ ನಂಬಿಕೆ ಭಾವನೆಯೇ ಇರಬೇಕು. ಪರಮಾತ್ಮ ಪರಬ್ರಹ್ಮ ಅಂತ ಒಬ್ಬ ಇದ್ದಾನೆ, ಅವನು ನಮ್ಮೊಳಗೆ ಸ್ಥಿತನಾಗಿದ್ದಾನೆ ಅನ್ನುವ ಭಾವನೆಯನ್ನು ನಾವು ಇಟ್ಟುಕೊಳ್ಳದೆ ಹೋದರೆ ಸಾಧನೆಗಳನ್ನು ಮಾಡೋದಕ್ಕಾಗೋದಿಲ್ಲ. ಪರಂಭಾವ ಮಜಾಮ, ಅವನು ಎಷ್ಟು ಶ್ರೇಷ್ಠ, ಅವನನ್ನು ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಇದನ್ನೇನೆ ಹಾಗೆ ಅರ್ಥ ಮಾಡಿಕೊಳ್ಳಬೇಕಾದರೆ ನಾವು ಸಾಮಾನ್ಯವಾದಂತಹ ನಮ್ಮ ಮನಸ್ಸಿನ ಪರಿಸ್ಥಿತಿಯಲ್ಲಿ ನಮಗೆ ಅರ್ಥವಾಗೋದಿಲ್ಲ. ನಾವು ಯೋಗ ಬುದ್ಧಿಯಲ್ಲಿ ಭಗವಂತನನ್ನು ಆಲೋಚನೆ ಮಾಡಬೇಕು, ಭಗವದರ್ಪಣೆಯಲ್ಲಿ ನಾವು ಕಾರ್ಯವನ್ನು ಮಾಡಬೇಕು. ಮೊದಲೇ ಹೇಳಿದ್ವಲ್ಲ, ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ, ಆ ಭಾವನೆಯಲ್ಲಿ ನಾವು ಕೆಲಸವನ್ನು ಮಾಡಬೇಕು. ಎಲ್ಲವೂ ಪರಮಾತ್ಮನಿಗೆ ಸೇರತಕ್ಕದ್ದಂತೂ ಅನ್ನುವ ಭಾವನೆಯಲ್ಲಿ ಪ್ರತಿಯೊಂದು ಅಂಗಕ್ಕೂ ನಾವು ಹೇಳಬೇಕು, ಭಗವಂತನ ಕಾರ್ಯವನ್ನು ಮಾಡು, ಭಗವಂತನಿಗೋಸ್ಕರ ಮಾಡು ಅನ್ನುವ ಅರ್ಥದಲ್ಲಿ ಹೇಳಬೇಕು. ಇದಕ್ಕೆ ನಮ್ಮ ಕುಲಶೇಖರ ಆಳ್ವಾರವರ ಒಂದು ಶ್ಲೋಕದಲ್ಲಿ ಜಿಹ್ವೆ ಕೀರ್ತಯ ಕೇಶವಂ ಮುರರಿಪುಂ ಚೇತೋ ಭಜ ಶ್ರೀಧರಂ ಪಾಣಿದ್ವಂದ್ವ ಸಮರ್ಚಯ ಅಚ್ಯುತಕಥಾಂ ಶ್ರೋತ್ರದ್ವಯಂ ತ್ವಾಂ ಶೃಣು ಕೃಷ್ಣಂ ಲೋಕಯಲೋಚನಂ ಗಚ್ಛಾಂಗ್ರಿಯುದ್ಮಾಲಯಂ ಜಿಗ್ರಗ್ರಾಣ ಮುಕುಂದ ಪಾದ ತುಳಸೀಂ ಮೂರ್ಧನ್ನಮಾದೋಕ್ಷಜಂ ಅಂತ ಹೇಳಿ ಹೇಳ್ತಾರೆ. ಕುಲಶೇಖರ ಆಳ್ವಾರರು ಅವ್ರದ್ದೊಂದು ಪರಂಪರೆಯಲ್ಲಿಯೇ ಭಗವಂತ ಶ್ರೀರಂಗನಾಥನ ಆರಾಧಕರು, ಅವರೆಲ್ಲರೂ ಕೂಡ ಗುರು ಪರಂಪರೆ ಅವರದು. ಅವರು ಹೇಳ್ತಾರೆ, ಅಂಗಾಂಗಗಳಿಗೆ ತಾನು ಹೇಳ್ಕೊಳ್ತಾನೆ, ತನ್ನ ಅಂಗಗಳಿಗೆ ಹೇಳ್ತಾನೆ, ಜಿಹ್ವೆ ಕೀರ್ತಯ ಕೇಶವಂ, ಹೇ ನಾಲಿಗೆ, ಆ ಕೇಶವನನ್ನು ಹಾಡು, ಆ ಕೇಶವನ ಗಾನವನ್ನು ಮಾಡು, ಗುಣಗಾನವನ್ನು ಮಾಡು. ಜಿಹ್ವೆ ಕೀರ್ತಯ ಕೇಶಂ ಮುರರಿಪುಂ ಚೇತೋ ಭಜ ಶ್ರೀಧರಂ, ಆ ಮುರನಂತಹ ಮುರಾಸುರನನ್ನು ಸಂಹಾರ ಮಾಡಿದಂತಹ ಶ್ರೀಕೃಷ್ಣ ಪರಮಾತ್ಮನನ್ನು ಭಜಿಸು.
ಪಾಣಿದ್ವಂದ್ವ ಸಮರ್ಚಯ, ಎರಡು ಕೈಗಳಿಂದ ಭಗವಂತನ ಅರ್ಚನೆಯನ್ನು ಮಾಡು. ಪಾಣಿದ್ವಂದ್ವ ಸಮರ್ಚಯ ಅಚ್ಯುತ ಕಥಾಂ ಶ್ರೋತ್ರದ್ವಯಂ ತ್ವಾಂ ಶೃಣು. ಆ ಅಚ್ಯುತನ ಕಥೆಯನ್ನು, ಆ ಪರಮಾತ್ಮ ಶ್ರೀಕೃಷ್ಣನ ಎರಡು ಕಥೆಗಳನ್ನು ಕೇಳಿ ಕಿವಿಗಳೇ ಅಂತ ಹೇಳಿ ತನ್ನ ಕರ್ಣಗಳಿಗೆ ಹೇಳ್ತಾನೆ ಭಗವಂತ. ಕೃಷ್ಣಂ ಲೋಕಯಲೋಚನಂ, ಕಣ್ಣುಗಳು ಭಗವಂತನ ಆ ಸುಂದರವಾದಂತಹ ಆ ವಿನಾಶಿಯಾದ ಭಗವಂತನನ್ನು, ಆ ಪರಬ್ರಹ್ಮ ಪರಮಾತ್ಮನ ರೂಪವನ್ನು, ಆ ಕಮಲಲೋಚನನನ್ನು ನೋಡು ಅಂತ ಹೇಳಿ ಕಣ್ಣಿಗೆ ಹೇಳ್ತಾರೆ. ಗಚ್ಚಾಂಗ್ರಿಯುಗ್ಮಾಲಯಂ, ಅವನ ದೇವಸ್ಥಾನಕ್ಕೆ ಅವನ ಪಾದಗಳನ್ನು ಸೇವೆ ಮಾಡೋದಕ್ಕೋಸ್ಕರ ಹೋಗು. ಪ್ರತಿಯೊಂದು ಅಂಗಗಳನ್ನು ಕೂಡ ನಮಗೆ ಉಪಾಯವಾಗಿ ಭಗವಂತ ಕೊಟ್ಟಿದ್ದಾನೆ ಹೊರತು ಉಪದ್ರವವಾಗಿ ಕೊಟ್ಟಿಲ್ಲ. ಅದು ಯಾವತ್ತೂ ಉಪದ್ರವವಾಗಬಾರದು, ಉಪಯೋಗವಾಗಬೇಕು ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಭಗವಂತ ನಾಹಂ ಪ್ರಕಾಶ ಸರ್ವಸ್ಯ ಯೋಗಮಾಯಾ ಸಮನ್ವಿತಃ ಮೂಢೋಯಂ ನಾಭಿಜಾನಾತಿ ಲೋಕಮಾಂ ಅಜಮವ್ಯಯಂ. ಅದೇ ಮಾತನ್ನು ಮುಂದುವರಿಸಿ ಹೇಳ್ತಾನೆ ಇಲ್ಲಿ ಭಗವಂತ. ನಾಹಂ ಪ್ರಕಾಶ ಸರ್ವಸ್ಯ, ನಾನು ಎಲ್ಲರಿಗೂ ತಿಳಿಯುವುದಿಲ್ಲ, ನನ್ನನ್ನು ಜನಗಳು ತಿಳಿಯೋದಕ್ಕೆ ಕಷ್ಟ ಆಗತ್ತೆ. ಯಾಕೆ ಅಂದರೆ ಯೋಗಮಾಯಾ ಸಮನ್ವಿತ, ಯೋಗಮಾಯೆ ಅವರನ್ನು ಆವರಿಸಿಕೊಂಡಿದೆ. ನಮಗೆ ಯಾವಾಗಲೂ ಆಸೆಗಳು, ಕಾಮನೆಗಳು ತುಂಬ. ನಾವು DVGಯವರು ಹೇಳಿದ್ದಾರೆ, ದಾಸರೋ ನಾವೆಲ್ಲ ಶುನಕನಂದದಿ ಜಗದಿ ವಾಸನೆಗಳೆಳೆತಕ್ಕೆ ದಿಕ್ಕು ದಿಕ್ಕಿನಲಿ. ನಮ್ಮ ಇಂದ್ರಿಯಗಳು ಒಂದೊಂದು ದಿಕ್ಕಿಗೆ ಎಳ್ಕೊಂಡು ಹೋಗುತ್ತವೆ. ದಾಸರೋ ನಾವೆಲ್ಲ ಶುನಕನಂದದಿ ಜಗತಿ. ಒಂದು ನಾಯಿಗೆ ಯಾವ ರೀತಿ ತಿಪ್ಪೆ ಮೇಲೆ ಕೂತಿದ್ರೂ ಕೂಡ ಯಾವುದೋ ಇನ್ನೊಂದು ವಾಸನೆ ಬಂತು ಅಂದರೆ ಪಟ್ಟಂತ ಓಡ್ ಹೊರಟೋಗ್ಬಿಡುತ್ತೆ. ಹೊಟ್ಟೆ ತುಂಬಿ ಮಲಗಿದ್ರು ಇನ್ನೊಂದು ವಾಸನೆ ಬಂದರೆ ಓಡ್ ಹೊರಟೋಗ್ಬಿಡುತ್ತೆ. ದಾಸರೋ ನಾವೆಲ್ಲ ಶುನಕನಂದದಿ ಜಗದಿ ವಾಸನೆಗಳೆಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ, ವಾಸನೆಗಳು ಹೊರಗೆ ಕೊಂಡಿಗಳು ನಮ್ಮೊಳಗೆ, ವಾಸನಾಕ್ಷಯ ಮೋಕ್ಷಕ್ಕೆ ಮಂಕುತಿಮ್ಮ ಅಂತ ಹೇಳ್ತಾನೆ. ಆ ವಾಸನೆಗಳು ಅಂದರೆ ಆಸೆಗಳು ಹೊರಗಡೆ ಇದ್ದಾವೆ, ಆ ಆಸೆಗೆ ಬೇಕಾದಂತಹ ಕೊಂಡಿಗಳು ನಮ್ಮೊಳಗೆ ಇದ್ದಾವೆ. ಈ ಕೊಂಡಿಗಳು ಅಷ್ಟು ಸುಲಭವಾಗಿ ಕಳಚಿಕೊಳ್ತಕ್ಕಂತಹದ್ದು ಅಲ್ಲ. ಈ ಭಗವಂತನ ಈ ಮಾಯೆ ಅನ್ನತಕ್ಕಂತಹದ್ದೇ ಇದು. ಈ ಮಾಯೆ ಮುಸುಕಿರುವುದರಿಂದ ನನ್ನನ್ನು ಎಲ್ಲರೂ ತಿಳಿಯುವುದಕ್ಕಾಗುವುದಿಲ್ಲ ಅಂತಾನೆ. ಇದಕ್ಕೆ ಒಂದು ಅದ್ಭುತವಾದ ಉದಾಹರಣೆ ಅಂದರೆ, ಸೂರ್ಯ ಎಂತಹ ಜಾಜ್ವಲ್ಯಮಾನವಾಗಿ ಉರಿಯತಕ್ಕಂತಹವನು, ಅವನು ತನ್ನ ಎಲ್ಲ ಪ್ರಕಾಶವನ್ನಿಟ್ಟು ಉರಿತಾ ಇದ್ದರೂ ಕೂಡ ಯಾವಾಗ ಮೋಡ ಮುಸುಕುತ್ತೆ ಸೂರ್ಯನನ್ನೇ ನಾವು ನೋಡೋದಕ್ಕಾಗೋದಿಲ್ಲ.
ಆ ರೀತಿಯಲ್ಲಿ ಆ ಭಗವಂತ ಸೂರ್ಯನೋಪಾದಿಯಲ್ಲಿದ್ದಾನೆ. ಆದರೆ ನಮಗೆ ಯೋಗಮಾಯೆ ಆವರಿಸಿದೆ, ನಾವು ಅವನನ್ನು ನೋಡೋದಕ್ಕಾಗ್ತಾ ಇಲ್ಲ. ಮೂಢೋಯಂ ನಾಭಿಜಾನಾತಿ ಲೋಕಂ ಮಾಂ ಅಜಮವ್ಯಯಂ. ನಾನು ಅಜನು, ಅವ್ಯಯನು, ಅವಿನಾಶಿಯು ಅನ್ನತಕ್ಕಂಥದ್ದನ್ನು ಅವರು ಜನಗಳು ತಿಳಿದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಸಾಮಾನ್ಯವಾಗಿ ನಂಬರ್ ಒಂದು ಪರಬ್ರಹ್ಮನಲ್ಲಿ ನಂಬಿಕೆ ಇರಬೇಕು. ಅವನು ಪರಬ್ರಹ್ಮ ಇದ್ದಾನೆ ಅಂದರೆ ಆ ಬ್ರಹ್ಮ ಇರೋದಕ್ಕೆ ಮುಂದೆ 4-5 ವ್ಯಾಹೃತಿಗಳಿದ್ದಾವಂತೆ, 5 ಪದರಗಳು, there are different circles. Entanglement ನಮ್ಮನ್ನು ಅಲ್ಲಿಯವರೆಗೂ ಹೋಗೋದಕ್ಕೆ ಬಿಡೋದಿಲ್ಲ. 5 ಕೋಶಗಳಿದ್ದಾವೆ. ಆನಂದಮಯ ಕೋಶವನ್ನು ಸೇರಿದರೆ ಅಲ್ಲಿ ಪರಬ್ರಹ್ಮನನ್ನು ನಾವು ಕಾಣಬಹುದು. ಆ ಆನಂದಮಯ ಕೋಶಕ್ಕೆ ಹೋಗಬೇಕಾದರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶವನ್ನು ದಾಟಿದರೆ ಆನಂದಮಯ ಕೋಶ, ಅಲ್ಲಿ ಪರಬ್ರಹ್ಮ ಪರಮಾತ್ಮನನ್ನು ನೋಡಬಹುದು ಅಂತ ಹೇಳಿ. ಇದನ್ನೇನೆ ನಮ್ಮ ಆ ಬ್ರಹ್ಮಾನಂದವಲ್ಲಿಯಲ್ಲಿ ಭೃಗು ಮಹರ್ಷಿಯನ್ನು ಅವನ ಮಗ ವರುಣನಾದಂತಹವನು, ಅಪ್ಪ ನನಗೆ ಬ್ರಹ್ಮನ ತಿಳುವಳಿಕೆಯನ್ನು ಕೊಡು, ಬ್ರಹ್ಮ ಏನು ಅನ್ನತಕ್ಕಂತಹದ್ದನ್ನು ನನಗೆ ಬೋಧನೆ ಮಾಡು ಅಂತ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಭೃಗುರ್ವೈ ವಾರುಣಿ ವರುಣಂ ಪಿತರಮುಪಸಸಾರ ಅಧೀಹಿ ಭಗವೋ ಬ್ರಹ್ಮೇತಿ. ಅಪ್ಪ ಭಗವಂತ, ಬ್ರಹ್ಮನನ್ನು ನನಗೆ ಬೋಧನೆ ಮಾಡು. ತಸ್ಮಾ ಏತತ್ ಪ್ರೋವಾಚ ಅನ್ನಂ ಪ್ರಾಣಂ ಚಕ್ಷುಶ್ರೋತ್ರಂ ಮನೋವಾಕ್ತ್ವಕ್ ಅಂತ ಹೇಳಿ. ನೋಡು, ಬ್ರಹ್ಮನನ್ನು ಹೇಳ್ಕೊಡು ಅಂದರೆ ನೇರವಾಗಿ ಬ್ರಹ್ಮನನ್ನು ಹೇಳ್ಕೊಡೋದಕ್ಕಾಗೋದಿಲ್ಲ, ಬ್ರಹ್ಮನನ್ನು ಅನುಭವಿಸಬೇಕು. ಆ ಬ್ರಹ್ಮನನ್ನು ಅನುಭವಿಸಬೇಕಾದರೆ ನೀನು ಒಂದು ಕೆಲಸ ಮಾಡು. ಅನ್ನಂ ಅನ್ನಮಯ ಕೋಶ, ಪ್ರಾಣಂ ಉಸಿರು, ಅನ್ನಂ ಪ್ರಾಣಂ ಚಕ್ಷುಶ್ರೋತ್ರಂ ಇವೆಲ್ಲ ಇಂದ್ರಿಯಗಳನ್ನು, ಈ ಉಸಿರನ್ನು, ಅನ್ನವನ್ನು, ಇವೆಲ್ಲವನ್ನು ದ್ವಾರವಾಗಿಟ್ಟುಕೊಂಡು, they are the routes to reach for the Brahma. ಆನಂದಮಯ ಕೋಶವನ್ನು, ಬ್ರಹ್ಮವನ್ನು ಪಡಿ ಅಂತ ಹೇಳಿ ಅವನಿಗೆ ಹೇಳ್ತಾನೆ. ಅದೇ ಬ್ರಹ್ಮನ ವಿಚಾರವಾಗಿ ಭೃಗುವಲ್ಲಿಯಲ್ಲಿ ಪರಬ್ರಹ್ಮನ ಸ್ವರೂಪ ಏನು ಅಂದರೆ, ಯಾವ ಮನುಷ್ಯ ಈ ಬ್ರಹ್ಮನನ್ನು ಅರ್ಥ ಮಾಡಿಕೊಳ್ತಾನೋ ಅವನು ಬ್ರಹ್ಮನನ್ನೇ ಪಡೆಯುತ್ತಾನೆ. ಬ್ರಹ್ಮನ ಜೊತೆಯಲ್ಲಿ ಅಲ್ಲಿ ಇರತಕ್ಕಂತಹ ಎಲ್ಲ ಅವನ ಎಲ್ಲ ಕಾಮನೆಗಳನ್ನು ಕೂಡ ಅಲ್ಲಿ ಪೂರೈಸ್ತಾನೆ ಅಂತ ಹೇಳಿ. ಬ್ರಹ್ಮವಿದಾ ಆಪ್ನೋತಿ ಪರಮಂ ತದೇಶಾಭ್ಯುಕ್ತ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಅಂದ. ಅಂದರೆ ಏನು? ಬ್ರಹ್ಮ ಪರಬ್ರಹ್ಮ ಪರಮಾತ್ಮ ಸತ್ಯ, ಪರಬ್ರಹ್ಮ ಪರಮಾತ್ಮ ಜ್ಞಾನ, ಅನಂತ. ಅನಂತ ಅಂದರೆ ಇನ್ಫಿನಿಟಿ, ಇನ್ಫೈನೈಟ್. ಜ್ಞಾನ ಅಂದರೆ ನಾವು ತಿಳುವಳಿಕೆ, ಸಾಮಾನ್ಯ ತಿಳುವಳಿಕೆ ಅಲ್ಲ, ಬ್ರಹ್ಮನನ್ನು ತಿಳಿಯತಕ್ಕಂತಹದ್ದೇ ಜ್ಞಾನ. ಅಂದರೆ ಕರ್ಮದಲ್ಲಿ ಅಕರ್ಮವನ್ನು ನೋಡುವುದು. ಅಂದರೆ ಯಾವ ಕೆಲಸಗಳನ್ನು ಮಾಡಿದರೂ ಕೂಡ ಇದು ನಾನು ಮಾಡಿದ ಕೆಲಸವಲ್ಲ, ಇದು ಭಗವಂತನೇ ಮಾಡಿಸಿಕೊಂಡಂತಹ ಭಗವಂತನ ಕೆಲಸ. ಇದು ಇಂದ್ರಿಯಗಳು ತಾನೇ ತಾನಾಗಿ ಮಾಡ್ತಾ ಇದ್ದಾವೆ, ಇದು ನನ್ನ ಕೆಲಸ ಯಾವುದು ಅಲ್ಲ, ನಾನು ಮಾಡಿದ್ದಲ್ಲ, ನಾನು ಮಾಡಿದ ಕೆಲಸವೇ ಆದರೂ ನಾನು ಮಾಡಿದ್ದಲ್ಲ ಅನ್ನತಕ್ಕಂಥ ಭಾವನೆ ಇದೆ ನೋಡಿ, ಅದು ಜ್ಞಾನ. ಅದು ಆ ಜ್ಞಾನವನ್ನು ತಿಳಿಯುವುದೇ, ಜ್ಞಾನದಲ್ಲಿ ಅಕರ್ಮದಲ್ಲಿ ಕರ್ಮವನ್ನು ನೋಡತಕ್ಕಂತಹದ್ದು. ಅಂದರೆ ಆ ತಿಳುವಳಿಕೆಯೇ ನಮ್ಮ ಮುಖ್ಯವಾದ ಕರ್ಮವಾಗಿರಬೇಕು. ಕರ್ಮದಲ್ಲಿ ಅಕರ್ಮವನ್ನು ನೋಡೋದು ಅಂದರೆ ಮಾಡಿದ ಕೆಲಸವನ್ನು ನಾನು ಮಾಡಲಿಲ್ಲ, ಪರಬ್ರಹ್ಮನದು ಎಲ್ಲವೂ ಅನ್ನುವ ಭಾವನೆ. ಮತ್ತು ಆ ಪರಬ್ರಹ್ಮನನ್ನು ನೋಡಿದೆ ಅನ್ನತಕ್ಕಂತಹ ಜ್ಞಾನವನ್ನು ಹೊಂದಿ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅಕರ್ಮದಲ್ಲಿ ಕರ್ಮವನ್ನು ಮಾಡುವುದು ಅಂತ ಹೇಳಿ ಈ ವಿಚಾರವನ್ನು, ಇದು ಜ್ಞಾನ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಇದನ್ನು ತಿಳಿದುಕೋದ್ರೆ ಯೋ ಜೀವನಿಹಿತಂ ಗುಹಾಯಾಮ್, ಈ ಹೃದಯಾಂತರದಲ್ಲಿರತಕ್ಕಂತಹ ಪರಮಾತ್ಮನನ್ನು ಯಾರು ಅನ್ವೇಷಣೆ ಮಾಡಿ ಆ ನಿಶ್ಚಯಾತ್ಮಕವಾದಂತಹ ನಿರತಿಶಯವಾದಂತಹ ಹೃದಯ ಗುಹೆಯಲ್ಲಿ ಅಡಗಿರತಕ್ಕಂತಹ ಪರಮಾತ್ಮನನ್ನು ನೋಡ್ತಾನೆ, ಅವನು ಪರಮಾತ್ಮನನ್ನೇ ಹೊಂದುತ್ತಾನೆ, ಎಲ್ಲ ಕಾಮನೆಗಳನ್ನು ತೀರಿಸಿಕೊಂಡು ಹೋಗ್ತಾನೆ. ಒಂದು ವೇಳೆ ಅವನು ಇಲ್ಲ ಅಂತ ಅಂದರೆ ತಾನೇ ಇಲ್ಲ ಅನ್ನುವ ರೀತಿಯಲ್ಲಿ ಆಗ್ತಾನೆ ಅಂತ ಹೇಳಿ ಅದನ್ನೂ ಹೇಳ್ತಾರೆ. ಅಸನ್ನೇವ ಸಭವತಿ ಅಸದ್ಬ್ರಹ್ಮೇತಿ ವೇದ ಚೇತ್ ಅಸ್ತಿ ಬ್ರಹ್ಮೇತಿ ಚೇದ್ವೇದ. ಯಾವ ಮನುಷ್ಯ ಆ ಬ್ರಹ್ಮ ಇಲ್ಲ ಅಂತ ಹೇಳ್ತಾನೆ, ಅವನು ತಾನೇ ಇಲ್ಲ ಆ ರೀತಿಯಲ್ಲಿ ಆಗಿಬಿಡ್ತಾನೆ. ಆದ್ದರಿಂದ ಮೂಢರಿಗೆ ನಾನು ಕಾಣುವುದಿಲ್ಲ, ಮಾಯೆ ಆವರಿಸಿಕೊಂಡಿದೆ. ಹಾಗಾಗಿ ಜನಗಳು ಅರ್ಥ ಮಾಡಿಕೊಳ್ಬೇಕಾದ್ದು ಒಂದು ಏನಪ್ಪ ಅಂದರೆ, ಹುಟ್ಟದೇ ಇರತಕ್ಕಂತಹ, ಸಾಯದೇ ಇರತಕ್ಕಂತಹ ಒಂದು ಆತ್ಮತತ್ವ ನಮ್ಮೊಳಗೇ ಇದೆ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನು ಅರಿತ ಕೆಲವರು ಮಾತ್ರ ನನ್ನನ್ನು ಭಜಿಸ್ತಾರೆ, ನನ್ನ ಜೊತೆಯಲ್ಲಿ ಸೇರ್ತಾರೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದೆ ವೇದಾಹಂ ಸಮತೀತಾನಿ ವರ್ತಮಾನಿ ಚಾರ್ಜುನ ಭವಿಷ್ಯಾಣಿ ಚ ಭೂತಾನಿ ಮಾಂತು ವೇದನ ಕಶ್ಚನ.
ನಾನು 100 ಸತಿ ಹೇಳ್ಕೊಂಡ ಅಜ ಅವ್ಯಯ ಸರ್ವಭೂತಗಳಲ್ಲಿ ಇರ್ತಕ್ಕಂತಹವನು ಅಂತ ಹೇಳಿ ಅದೇ ಮಾತನ್ನು ಮತ್ತೆ ಹೇಳ್ತಾನೆ. ನಾನು ಹಿಂದೆ ಇದ್ದವರು, ಇದ್ದದ್ದು, ಮುಂದೆ ಇರತಕ್ಕಂತಹದ್ದು, ಈಗ ಇರತಕ್ಕಂತಹ ಎಲ್ಲ ಪ್ರಾಣಿಗಳು, ಜೀವ, ಜಡ, ಚೈತನ್ಯಗಳ ಪ್ರತಿಯೊಂದನ್ನು ಕೂಡ ನಾನು ಬಲ್ಲೆ. ಆದರೆ ನಾನು ಬಲ್ಲೆ ಅಂತ ಹೇಳಿ ಶ್ರದ್ಧೆ ಇಲ್ಲದೆ, ಭಕ್ತಿ ಇಲ್ಲದೆ ಇರತಕ್ಕಂತಹ ಜನಗಳು ನನ್ನನ್ನು ಆ ರೀತಿ ತಿಳಿಯೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಇಚ್ಛಾದ್ವೇಷ ಸಮುತ್ತೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಿ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ. ಇಚ್ಛೆ, ದ್ವೇಷ ಇವುಗಳ ಮಧ್ಯದಲ್ಲಿ ದ್ವಂದ್ವಗಳಲ್ಲಿ ಇರತಕ್ಕಂತಹ ಜನ, ಸುಖ ದುಃಖ, ಲಾಭ ಲಾಭ, ಜಯ ಅಪಜಯ, ಕಷ್ಟ ಸುಖ, ಈ ದ್ವಂದ್ವಗಳಲ್ಲಿ ಬಿದ್ದಿರತಕ್ಕಂತಹವರು, ಇಚ್ಛೆ ಮತ್ತು ದ್ವೇಷಗಳಲ್ಲಿ ಇರತಕ್ಕಂತಹವರು, ಕಾಮಕ್ರೋಧಗಳಲ್ಲಿ ಬಿದ್ದಂತಹವರು ಮೋಹದಿಂದ ಆವೃತರಾಗಿ ನನ್ನನ್ನು ನೋಡುವುದಿಲ್ಲ. ಅದನ್ನು ಇಚ್ಛೆಗಳನ್ನು ದಾಟಿದವರು ಮಾತ್ರ ಹೋಗೋದಕ್ಕೆ ಸಾಧ್ಯ. ಈ ಇಚ್ಛೆ, ಆಸೆಗಳು ಅಂದರೆ ಕಾಮನೆಗಳು, ಈ ದ್ವೇಷ ಬರ್ತಕ್ಕಂತಹದ್ದು ಕ್ರೋಧದಿಂದ ಮತ್ತು ಕಾಮದಿಂದ. ಯಾವಾಗ ನಮ್ಮ ಕಾಮನೆಗಳು ತೀರುವುದಿಲ್ಲ, ಈ ಇಚ್ಛೆ ದ್ವೇಷಗಳು ಬರ್ತವೆ. ಕಾಮ ಕ್ರೋಧಶ್ಚ ಲೋಭಶ್ಚ ದೇಹೇ ತಿಷ್ಟಂತಿ ತಸ್ಕರಾಹ ಜ್ಞಾನರತ್ನಾಪಹಾರಾರ್ಥಂ ತಸ್ಮಾತ್ ಜಾಗ್ರತ ಜಾಗ್ರತ ಅಂತ ಹೇಳಿ ಒಂದು ಪದವನ್ನು ಹಿಂದೆ ಸರ್ವಜ್ಞೋಕ್ತಿಯನ್ನು ಕೇಳಿದ್ವಿ. ಕಾಮ ಕ್ರೋಧ ಅನ್ನತಕ್ಕಂತಹ, ಕಾಮ ಕ್ರೋಧಶ್ಚ ಲೋಭಶ್ಚ ಆಸೆ, ಇಂತಹ ಮೂರು ಕಳ್ಳರು ನಮ್ಮ ಶರೀರದೊಳಗಿದ್ದಾರೆ. ಆ ಕಳ್ಳರು ಯಾಕಪ್ಪ ಒಳಗಡೆ ಇದ್ದಾರೆ ಅಂದರೆ ನಮ್ಮ ಜ್ಞಾನಾಪಹಾರ, ಜ್ಞಾನರತ್ನ ಅಪಹಾರಾರ್ಥಂ, ಜ್ಞಾನ ಅನ್ನತಕ್ಕಂತಹ ಒಂದು ರತ್ನ ಇದೆಯಲ್ಲ, ಆ ರತ್ನವನ್ನು ಅಪಹಾರ ಮಾಡೋದಕ್ಕೋಸ್ಕರ ಅವರು ಕೂತ್ಕೊಂಡಿದ್ದಾರೆ. ಜೋಪಾನ, ನಿನ್ನ ಜ್ಞಾನವನ್ನು ಕಳ್ಕೊಳ್ಬೇಡ ಅಂತ ಹೇಳ್ತಾರೆ. ಆ ಜ್ಞಾನವನ್ನು ಕಳ್ಕೊಂಡಂತಹವರುಗಳಿಗೆ ಪರಮಾತ್ಮ ಕಾಣೋದಿಲ್ಲ, ಮೋಹದ ಮೋಡ ಆವರಿಸಿಕೊಂಡಿರ್ತದೆ ಅಂತ ಹೇಳಿ. ಯೇಷಾಂ ತ್ವಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಣಾಂ ತೇ ದ್ವಂದ್ವಮೋಹ ನಿರ್ಮುಕ್ತಾಃ ಭಜಂತೆ ಮಾಂ ದೃಢವ್ರತಃ. ಅದೇ ಮಾತನ್ನು ಅದಲ್ಲದವರಿಗೆ, ಅಂದರೆ ಮೋಹ ದ್ವೇಷಗಳು ಇಲ್ಲದೇ ಇದ್ದಂತಹವರು ದೃಢವಾಗಿ ನನ್ನನ್ನು ಭಜಿಸ್ತಾರೆ ಅಂತ ಹೇಳಿ. ತೇ ದ್ವಂದ್ವ ಮೋಹ ನಿರ್ಮುಕ್ತಾಃ, ದ್ವಂದ್ವಗಳಿಲ್ಲ ಅವರಲ್ಲಿ. ಯೋಗಸ್ಥನಾಗಿ ಕೆಲಸ ಮಾಡ್ತಾನೆ. ಲಾಭ ಲಾಭವು ಜಯ ಜಯವು, ಭಗವಂತ ಹೇಳಿದ್ದ, ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ ಸಿದ್ಧಿ ಸಮೋ ಭೂತ್ವ ಸಮತ್ವಂ ಯೋಗ ಮುಚ್ಚತೆ ಅಂತ ಹೇಳಿ, ಯೋಗಸ್ಥನಾಗಿ ಕೆಲಸವನ್ನು ಮಾಡು, ಸಂಘಂ ತ್ಯಕ್ತ್ವ ಅಂಟು ಬೇಡ. ನಾನು ಇಷ್ಟು ಮಾಡಿದೆ, ನನಗಿಷ್ಟು ಬರಬೇಕಾಗಿತ್ತು, ನನಗಿಷ್ಟು ಬರಲಿಲ್ಲ, ನಾನು ಇಷ್ಟು ಕೊಟ್ಟರೂ ಅವರು ನನ್ನನ್ನು ರೆಕಗ್ನೈಸ್ ಮಾಡಲಿಲ್ಲ. ಈ ಅಂಟುಗಳನ್ನು ಬಿಡು, ಫಲಾಫಲಗಳ ಅಪೇಕ್ಷೆಗಳನ್ನು ಬಿಡು, ಏನು ಬಂದರೂ ಭಗವಂತ ಕೊಟ್ಟಿದ್ದು ಅನ್ನೋ ಭಾವನೆಯಲ್ಲಿ ಸ್ವೀಕಾರ ಮಾಡ್ತಕ್ಕಂಥವನು. ದ್ವಂದ್ವ ಮೋಹ ನಿರ್ಮುಕ್ತಾಹ, ಮೋಹವೂ ಇಲ್ಲದೆ ದ್ವಂದ್ವವೂ ಇಲ್ಲದೆ ಇರತಕ್ಕಂತಹ ಅವರು ಭಜಂತೆ ಮಾಂ ದೃಢವ್ರತಃ, ಆ ದೃಢವ್ರತಿಗಳಾದಂತಹ ಜನ ನನ್ನನ್ನು ಭಜನೆ ಮಾಡ್ತಾರೆ, ಭಜಿಸ್ತಾರೆ. ಯೇಷಾಂ ತ್ವಂತ್ವಗತಂ ಪಾಪಂ ಜನಾನಾಂ, ಪುಣ್ಯಕರ್ಮಗಳನ್ನು ಮಾಡಿ ಪಾಪವನ್ನೆಲ್ಲ ನೀಗಿ ಅವರು ನನ್ನನ್ನೇ ಹೊಂದುತ್ತಾರೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಜರಾ ಮರಣ ಮೋಕ್ಷಾಯ ಮಾಮಾಶ್ರಿತ್ಯ ಯತಂತಿಯೇ ತೇ ಬ್ರಹ್ಮ ತದ್ವಿದು ಕೃತ್ಸ್ನ ಮಧ್ಯಾರ್ಥಂ ಕರ್ಮ ಚಾಖಿಲಂ. ಈ ಜರಾ ಮರಣ ಮೋಕ್ಷ ಹುಟ್ಟು ಸಾವುಗಳನ್ನು ಆ ಚಕ್ರದಲ್ಲಿ ಬೀಳದೇ ಇರುವ ರೀತಿಯಲ್ಲಿ ಮೋಕ್ಷವನ್ನು ಅಪೇಕ್ಷೆ ಪಡತಕ್ಕಂತಹವರು, ಪರಮಾತ್ಮನ ಸಾನ್ನಿಧ್ಯವನ್ನು ಅಪೇಕ್ಷೆ ಪಡತಕ್ಕಂತಹವರು ಮಾಮಾಶ್ರಿತ್ಯ ಯತಂತಿಯೇ, ನನ್ನನ್ನೇ ಆಶ್ರಯಿಸಿ ಯಾರು ಕೆಲಸವನ್ನು ಮಾಡ್ತಾರೆ ಅವರು ಆ ಬ್ರಹ್ಮನನ್ನು ಅರ್ಥ ಮಾಡಿಕೊಳ್ತಾರೆ. ತೇ ಬ್ರಹ್ಮ ತದ್ವಿದುಹು, ಹಾಗೆ ಅರ್ಥ ಮಾಡಿಕೊಂಡು ನನ್ನನ್ನೇ ಪಡೆಯುತ್ತಾರೆ ಅಂತ ಭಗವಂತ ಹೇಳ್ತಾನೆ. ಆಮೇಲೆ ಬಹಳ ಅರ್ಜೆಂಟಾಗಿ ಒಂದು ಮೂರು ಪದಗಳನ್ನು ಹೇಳಿಬಿಟ್ಟು ಅರ್ಜುನನ ತಲೆಯನ್ನು ಕೆಡಿಸಿಬಿಡ್ತಾನೆ. ಈ ಮೂರು ಶ್ಲೋಕಗಳನ್ನು ಮೋಕ್ಷ ಬೇಕಾದವರು ನನ್ನನ್ನು ಜಪಿಸ್ತಾರೆ ಅಂತ ಒಂದು ವಾಕ್ಯದಲ್ಲಿ, ಎರಡನೇ ಸಾಧಿಭೂತಂ ಆದಿದೈವಂ ಮಾಂ ಸಾಧಿ ಯಜ್ಞಂಚಯೇ ವಿದುಹು ಪ್ರಯಾಣಕಾಲೇ ಪಿಚ ಮಾಂ ತೇ ವಿದುರ್ಯುಕ್ತಚೇತಸಃ. ಆದಿದೈವ, ಆದಿಯಜ್ಞ, ಆದಿಭೂತಗಳನ್ನು ತಿಳಿದವರು ಮತ್ತು ಅಂತ್ಯಕಾಲದಲ್ಲಿಯೂ ಕೂಡ ನನ್ನನ್ನು ತಿಳಿಯುವ ಯುಕ್ತಚಿತ್ತರಾದಂತಹ ಜನಗಳು, ಪುರುಷರು ನನ್ನನ್ನು ಅರಿತಾರೆ ಅಂತ ಹೇಳಿಬಿಟ್ಟು ಅವನಿಗೆ ಒಂದು ಶಾಕ್ ಕೊಟ್ಟ. ಯಾಕೆ ಅಂದರೆ ಈ 30 ಶ್ಲೋಕಗಳು ಕಳೆದರೂ ಕೂಡ ಇದರಲ್ಲಿ ಒಂದು ಸತಿನೂ ಅರ್ಜುನ ಏನು ಪ್ರಶ್ನೆ ಕೇಳಲಿಲ್ಲ, ಕೃಷ್ಣ ಒಂದೇ ಸಮನೆ ಹೇಳ್ಕೊಂಡೇ ಬಂದ. ಒಂದು ಒಳ್ಳೆ ಟೀಚರು ಶಿಷ್ಯ ಪ್ರಶ್ನೆ ಕೇಳಿದರೆ ಮಾತ್ರ ಅವನಿಗೆ ಅರ್ಥವಾಗಿದೆ ಅರ್ಥವಾಗಿಲ್ಲ ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಕೆಲವು ಬೌನ್ಸರ್ಸ್ ಆಗ್ತಾರಂತೆ ಮೇಷ್ಟ್ರುಗಳು, ಲಾಸ್ಟಲ್ಲಿ ಅರ್ಥವಾಗದೇ ಇರತಕ್ಕಂತಹ ಒಂದು ಪ್ರಶ್ನೆಯನ್ನು ತಾವೇ ಒಂದು ಪಾಠವನ್ನು 90% ಫಸ್ಟ್ ರ್ಯಾಂಕ್ ಬರೋ ಹಂಗೆ ಪಾಠ ಮಾಡಿಬಿಟ್ಟು ಇನ್ನು 10% ಪಾಠ ಮಾತ್ರ ಅವನಿಗೆ ಒಂಚೂರು ಅರ್ಥ ಆಗಬಾರ್ದು, ಅವನು ನಮ್ಮನ್ನು ಪ್ರಶ್ನೆ ಕೇಳಬೇಕು ಏನು ಅಂತ ಹೇಳಿ. ಆ ರೀತಿಯಲ್ಲಿ ಆ ಅಧಿಯಜ್ಞ, ಅಧಿಭೂತ, ಅಧಿದೈವ ಅಂತ ಹೇಳಿ ಪದಗಳನ್ನು ಹೇಳಿಬಿಟ್ಟು ಅವನನ್ನು ಒಂದು ಪ್ರಶ್ನೆಗೆ ಹಾಕಿ ಬಿಟ್ಟುಬಿಟ್ಟ. ಇನ್ನು ಮುಂದಿನ ಅಧ್ಯಾಯಕ್ಕೆ ಹೋದರೆ ಅಲ್ಲಿ ಅವನಿಗೆ ಆ ಪ್ರಶ್ನೆಗಳು ಕೊರಿತಾ ಇರ್ತವೆ. ಅರ್ಜುನ ಪ್ರಶ್ನೆಯನ್ನು ಕೇಳ್ತಾನೆ, ಕಿಂ ತದ್ ಬ್ರಹ್ಮ ಕಿಮಾಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಭೂತಂಚ ಕಿಂ ಪ್ರೋಕ್ತಂ ಅಧಿದೈವಂ ಕಿಮುಚ್ಯತೆ. ಮತ್ತು ಎರಡನೇ ಪ್ರಶ್ನೆಯಲ್ಲಿ ಒಟ್ಟು 8 ಪ್ರಶ್ನೆಗಳನ್ನು ಕೇಳ್ತಾನೆ. ಅದರಲ್ಲಿ ಅಧಿಯಜ್ಞಂ ಕಥಂ ಕೋತ್ರ ದೇಹೇಸ್ಮಿನ್ ಮಧುಸೂದನ ಪ್ರಯಾಣಕಾಲೇ ಚ ಕಥಂ ಜ್ಞೇಯೋಸಿ ನಿಯತಾತ್ಮಿಭಿಹಿ ಅಂತ ಹೇಳಿ ಈ 8 ಪ್ರಶ್ನೆಗಳನ್ನು ಕೇಳ್ತಾನೆ. ಅದರಲ್ಲಿ ಲೆಕ್ಕಾಚಾರವಾಗಿ 7 ಪ್ರಶ್ನೆ ಸಂಬಂಧಪಟ್ಟದ್ದು ಕೃಷ್ಣ ಹೇಳಿದ್ದಕ್ಕೆ, 8ನೆಯದು ಒಂದು ಕೊನೆಯದಾಗಿ ಪ್ರಯಾಣ ಕಾಲದಲ್ಲಿ ಅಂದರೆ ಅಂತ್ಯಕಾಲದಲ್ಲಿ ಭಗವಂತನನ್ನು ಯಾವ ರೀತಿ ಧ್ಯಾನ ಮಾಡ್ತಾರೆ ಅಂತ ಹೇಳಿ ಒಂದು 8ನೇ ಪ್ರಶ್ನೆಯನ್ನು ಹೇಳ್ತಾರೆ. ಇದಕ್ಕೆ ಎರಡು ರೀತಿ ಇದನ್ನು 8 ಪ್ರಶ್ನೆ ಅಂತ ಹೇಳಿ 8ಕ್ಕೆ ವ್ಯಾಖ್ಯಾನ ಹೇಳುವವರು ಇದ್ದಾರೆ. 7 ಪ್ರಶ್ನೆ ಅಂತ ತಿಳ್ಕೊಂಡು ಆ ಕೊನೆಯದನ್ನು ಇದೆಲ್ಲವನ್ನೂ ತಿಳಿದ್ರೆ ತಾನೇ ತಿಳಿಯುತ್ತದೆ ಅನ್ನುವ ಭಾವನೆಯಲ್ಲಿ 7 ಅಂತ ಹೇಳ್ತಾರೆ. ಈ ಅರ್ಜುನ ಕೇಳಿದ 7 ಪ್ರಶ್ನೆಗಳಿದೆಯಲ್ಲ, ಈ 7 ಪ್ರಶ್ನೆಗಳು ಕೌರವರ 7 ಅಕ್ಷೋಹಿಣಿ ಸೈನ್ಯ ಇದ್ದಂಗೆ. ಅದು ಯಾರಿಗೆ ಹೇಳ್ತಾ ಇರೋದು? ಅರ್ಜುನ ಹೇಳ್ತಾ ಇರೋದ್ರಿಂದ ಅರ್ಜುನನ ಶರೀರದಲ್ಲಿರತಕ್ಕಂತಹ 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ ಮತ್ತು ಮನಸ್ಸು, ಈ 11 ಇಂದ್ರಿಯಗಳಿಗೆ ಹೇಳ್ತಾ ಇರತಕ್ಕಂತಹ ಪ್ರಶ್ನೆ. ಈ 7 ಅಕ್ಷೋಹಿಣಿ ಸೈನ್ಯಗಳ ಬಗ್ಗೆ ನಾವು ತಿಳ್ಕೊಂಡ್ರೆ ಆ 11 ಅಕ್ಷೋಹಿಣಿ ಭಗವಂತನ ಆ ಪಾಂಡವರ ಪಕ್ಷದ 11 ಅಕ್ಷೋಹಿಣಿಯನ್ನು ತಿಳಿದಂತೆ, ಆ ಭಗವಂತನನ್ನು ಅರ್ಥ ಮಾಡಿಕೊಂಡಂತೆ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.